ಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾನು ಸಂಚಿಕೆನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಚಿಕೇತ್ ಕಾರಿಗೆ ಅಡ್ಡ ಬಂದಂತ ಸ್ಪಂದನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅವಳ ಇಡೀ ಕತೆ ಕೇಳಿ ಬಹಳ ಬೇಸರ ಆಗ್ತದೆ ಪಾಪ. ಅನ್ಯಾಯ, ಅತ್ಯಾಚಾರ ಅವಳ ಮೇಲೆ ಎಸಗಿರುವಂತ ಕಾರ್ಪೊರೇಟರ್ ವಿರುದ್ಧ ಕೇಸ್ ತಗೋತೀನಿ ಅಂತ ಹೇಳಿ ಅಜಿತ್ ಭರವಸೆ ಕೊಡ್ತಾರೆ. ನಿಮ್ಮಂತವ್ರು ಈ ರೀತಿ ಬಚ್ಚಿಟ್ಕೊಳ್ಳೋದ್ರಿಂದಲೇ ಇಂಥ ಪುಂಡ್ರು, ಪೋಖ್ರಿಗಳು, ದುಷ್ಟರು, ದುರಾಚಾರಿಗಳು ಹೆಚ್ಚಾಗಿರೋದು. ದಯಮಾಡಿ ನೀವು ಇದೊಂದು ಕೇಸನ್ನ ಕೊಡದೆ ಆದ್ರೆ, ಹಾಕದೆ ಆದ್ರೆ ನೀವು, ನಾನು ಖಂಡಿತ ಇದನ್ನ ನಿಮ್ಮ ಹೆಸರಾಗ್ಲಿ ನಿಮ್ಮ ಮನೆಯವ್ರದ್ದಾಗ್ಲಿ ಬರ್ದಂಗೆ ನಾನು ಜೋಪಾನ ಮಾಡ್ಕೊಂಡು ಇದನ್ನ ಮುಂದುವರಿಸಿ ಅವ್ನಿಗೆ ಏನ್ ಶಿಕ್ಷೆ ಆಗ್ಬೇಕು ಅದನ್ನ ಕೊಡಿಸ್ತೀನಿ ಅಂತ ಹೇಳಿ ಹೇಳ್ತಾರೆ. ಇದು ನಿಜವೂ ಕೂಡ ಅಂಜನನ್ನ, ಸಾರಿ, ಅಪ್ಪುವಿನ ಫ್ರೆಂಡ್ ತಂಗಿ ಇವಳು ಪಾಪ ಮೆಡಿಕಲ್ ಸೀಟ್ಗೋಸ್ಕರ ಹೋಗಿರ್ತಾಳೆ. ಮೆಡಿಕಲ್ ಸೀಟ್ ಕೊಡಿಸ್ತೀನಿ ಬಾ ಮನೆಗೆ ಅಂತ ಹೇಳಿ ಕರೆದು ಅವಳ ಮೇಲೆ ಅನ್ಯಾಯವಾಗಿ ಆ ದುರಾಚಾರಿ ದುಷ್ಟತನ ಮೆರೆದಿರ್ತಾನೆ. ಅವಳ ಕತೆ ಕೇಳ್ಬಿಟ್ಟು ಎಲ್ಲ ಬೇಸರ ಮಾಡ್ಕೊಳ್ತಾರೆ. ಅದಕ್ಕೆ ನಚಿ ಹೇಳ್ತಾನೆ, ಸಾಯೋದೊಂದೇ ಪರಿಹಾರ ಆಗಿದ್ರೆ ಎಲ್ರೂ ಕೂಡ ಸತ್ತೋಗ್ತಿದ್ರು, ಅದು ಬಿಟ್ಟು ಇದಕ್ಕೆ ಏನಾದ್ರೂ ಪರಿಹಾರ ಇದೆಯಾ ಅಂತ ಯೋಚನೆ ಮಾಡ್ಬೇಕಿತ್ತು ನೀವು ಅಂತೇಳಿ ಸಮಾಧಾನ ಮಾಡಿ, ನಾನು ಒಬ್ಬ ವೈದ್ಯನಾಗಿ ನಿಮ್ಗೆ ಇಷ್ಟೇ ಸಲಹೆ ಕೊಡಕ್ಕಾಗೋದು ಅಂತ ಹೇಳಿ ಪಾಪ ತುಂಬಾ ಮನಸ್ಸಿಂದ ಸಲಹೆ ಕೊಡ್ತಾನೆ ನಚ್ಚಿ. ನಚಿನ್ ಕರ್ಕೊಂಡ್ ಬಂದು ಸತ್ಯನ ರೂಮ್ ನಲ್ಲಿ ಒಂಚೂರು ಚಾರ್ಜರ್ ಕೊಡಪ್ಪ, ಆ ಆಗೋಗ್ಬಿಟ್ಟಿದೆ ಚಾರ್ಜ್, ಹಾಕೊಡ್ತೀನಿ ತಗೊಳ್ಳಿ ಸತ್ಯಣ್ಣ ಅಂತ ಹೇಳಿ ಕೊಡ್ತಾರೆ. ಹಾಕೊಡ್ತಾ, ಸತ್ಯಣ್ಣ ಏನ್ ಯೋಚನೆ ಮಾಡ್ತಾ ಇದೀರಾ? ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ನನ್ನ ಕ್ಲೈಂಟ್ ಒಬ್ರದ್ದು ಆ ವಿಚಾರವಾಗಿ ನಾನು ಯೋಚನೆ ಮಾಡ್ತಾ ಇದ್ನಪ್ಪ. ಅದ್ ನಚಿ ಕೇಳ್ತಾನೆ, ಏನದು? ನೋಡು, ನನ್ನ ಕ್ಲೈಂಟ್ ಇಬ್ರು ಫ್ರೆಂಡ್ಸೇ. ನನ್ನ ಫ್ರೆಂಡ್ ಆ ಸ್ನೇಹಿತ ಕಾಂಟ ಒಪ್ಪಂದದ ಮದ್ವೆ ಆಗಿದ್ದಾನೆ. ಆ ಒಪ್ಪಂದದ ಮದ್ವೆ ಆಗಿರೋನು ಇಬ್ಬರಲ್ಲೂ ಕೂಡ ಪ್ರೀತಿ ಮೂಡ್ಬಿಟ್ಟಿದೆ. ಅವನಿಗೆ ಬಿಟ್ಕೊಡಕ್ ಆಗ್ತಾ ಇಲ್ಲ ಅವಳನ್ನ. ಪದೇ ಪದೇ ಹೇಳಕ್ ಪ್ರಯತ್ನನಪ್ಪ, ಆ ಪ್ರಯತ್ನದಲ್ಲೆಲ್ಲ ವಿಫಲತೆ ಹೊಂದ್ತಾ ಇದ್ದಾನೆ. ಏನ್ ಮಾಡೋದು ಇದಕ್ಕೆ? ಆಗ್ತಾ ಇಲ್ಲ, ಇನ್ನೇನ್ ಮುಗಿತಾ ಬಂದಿದೆ ಒಪ್ಪಂದ. ಅದಕ್ಕೆ ನಚ್ಚಿ ಹೇಳ್ತಾನೆ, ಸತ್ಯಣ್ಣ ಇದಕ್ ನನ್ನ ಹತ್ರ ಇದೆ, ಇದಕ್ಕೆ ಏನ್ ಮಾಡ್ಬೇಕು ಗೊತ್ತಾ? ಸರಿಯಾದಂತ ಇಂಜೆಕ್ಷನ್ ಅವಶ್ಯಕತೆ ಇದೆ. ಸತ್ಯಣ್ಣ ಹೇಳ್ತಾರೆ, ಏನ್ ಇಂಜೆಕ್ಷನ್ ಅದು? ಸತ್ಯಣ್ಣ ಏನಿಲ್ಲ, ಪ್ರತಿಸ್ಪರ್ಧಿನ ತರಬೇಕು. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಪ್ರತಿಸ್ಪರ್ಧಿನ ಹೇಗಪ್ಪ? ಅದೇಗ್ ಸದಿ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾರೆ. ಅಂದ್ರೆ ಇಲ್ಲಿ ಅಂಜುನು ತಂದ್ಬಿಟ್ಟು ಪದೇ ಪದೇ ಅಂಜುನ ಮದ್ವೆ ಆಗಿ ಮದ್ವೆ ಆಗಿ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಆಮೇಲೆ ಹೇ ಬೇಡ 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 ಬೇಡ, ಭೂಮಿ ಅಜಿತನೇ ಒಂದಾಗ್ಬೇಕು, ಆ ತರ ಮಾಡೋಕ್ ಸಾಧ್ಯನೇ ಇಲ್ಲ. ಅದಕ್ಕೆ ನಚಿ ಹೇಳ್ತಾನೆ, ಏನ್ ಯೋಚನೆ ಮಾಡ್ತಾ ಇದ್ರೆ ಸತ್ಯನ? ಸತ್ಯನ ಹೇಳ್ತಾರೆ, ಅಯ್ಯೋ ಅಪ್ಪ ಹುಡುಗಿ ಹೆಂಗೆ ಗೊತ್ತಾ, ಬೇಕಿದ್ರೆ ಇನ್ನೊಂದು ಹುಡುಗಿನ ತಂದು ಕಟ್ಬಿಡ್ತಾಳಪ್ಪ, ಆ ತರ ಇದ್ದಾಳೆ. ಅದಕ್ಕೆ ನಚ್ಚಿ ಹೇಳ್ತಾನೆ, ಸತ್ಯಣ್ಣ ಹಾಗಿದ್ರೆ ಹುಡುಗಿಗೆ ತಂದು ಬಿಡೋಣ ಒಂದನ್ನ. ಏನನ್ನ?
ಪ್ರತಿಸ್ಪರ್ಧಿ ಗಂಡಿಗೆ ವಿರುದ್ಧವಾಗಿ ಇವಳ ಜೊತೆ ಒಂದುಗೂಡ್ಸೋ ಪ್ರಯತ್ನ ಮಾಡೋಣ, ಆವಾಗ ಸರಿ ಹೋಗುತ್ತೆ. ಓ, ಅಲ್ಲಿಗೆ ಬಾಯ್ ಫ್ರೆಂಡು ಹೌದಲ್ವಾ ನೀನ್ ಹೇಳ್ತಾ ಇರೋದು? ಆ ನಿಜ ಸತ್ಯಣ್ಣ, ಆಯ್ತಪ್ಪ ಆಗ್ಬೋದು. ಇಲ್ಲಿ ಸ್ಟೇಷನ್ ಅಲ್ಲಿ ವಿಚಾರಣೆ ನಡೆಸ್ತಾ ಇರ್ತಾರೆ. ವಿಚಾರಣೆ ನಡೆಸ್ತಾ ಇದ್ದಂಗೆ ಇವನು ಕಾರ್ಪೊರೇಟರು, ಅವಳು ಬಂದು ನನ್ ಸ್ಪಂದನ ಮೈ ಮೇಲೆ ಬೀಳಕ್ ಬಂದ್ಲು ಸರ್, ಕೇಳಿ ಕೇಳಿ ನಮ್ಮ ಹುಡುಗ್ರನ್ನ ನಡೀರಿ ಸರ್, ಸರಿಯಾಗಿ ಅವಳನ್ನ ಎಳ್ಕೊಂಡ್ ಬರೋಣ, ಎಳ್ಕೊಂಡ್ ಬಂದು ಈ ಸ್ಟೇಷನ್ ಅಲ್ಲಿ ಸರ್ ಮಾಡಿ ಹೇಳ್ತೀನಿ. ಆಯ್ತು, ಇಷ್ಟು ಬೇಗ ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಇಷ್ಟು ಬೇಗ ಇದ್ಬಿಟ್ರಲ್ಲ ಇನ್ಸ್ಪೆಕ್ಟ್ರು, ನಡೀರೋ ಒಳಕ್ಕೆ. ಹಾಗಂತಿದ್ದಾಗೇನೆ ಕಾರ್ಪೊರೇಟರ್ ಹೇಳ್ತಾನೆ, ನನ್ ವಿಚಾರ ಗೊತ್ತಿಲ್ಲ ಇನ್ನು ನಿಮ್ಗೆ ಇನ್ಸ್ಪೆಕ್ಟ್ರೆ, ಇದ್ರ ಪರಿಣಾಮ ನೆಟ್ಟಿಗಿರೋದಿಲ್ಲ. ಆ ಕಡೆಯಿಂದ ಭೂಮಿ ಫೋನ್ ಮಾಡ್ತಾಳೆ, ಸಾಹೇಬ್ರೆ ಜೋಪಾನ, ಏನ್ ಫೋನ್ ಮಾಡಿದ್ದು? ಅರ್ಜೆಂಟು. ಓ ಭೂಮಿ ಅನ್ನೋರು ಇಲ್ಲ ಅಂದ್ರೆ ಅರ್ಜೆಂಟ್ ಇದೆ, ಕಾರ್ಪೊರೇಟರ್ ವಿಚಾರನ ಬಂದಿದಾನ, ಅವ್ನ್ ಸರಿ ಇಲ್ವಂತೆ ಸಾಹೇಬ್ರೆ, ಜೋಪಾನ, ಆಮೇಲೆ ನೀವು ಹುಡುಗಿರ್ನೆಲ್ಲ ಹಾಳ್ ಮಾಡೋದು ಎಲ್ಲ ಮಾಡ್ತಾನಂತೆ, ಹುಷಾರಾಗಿರಿ. ಓ ಹೌದಾ, ಆಯ್ತು ಇಡು, ಊಟ ಮಾಡ್ಕೊಂಡು ಮಲ್ಕೊ ನೀನು, ನಾನು ಲೇಟಾಗಿ ಬರ್ತೀನಿ. ಇಡ್ತಿದ್ದಾಗೇನೆ ಇವನ್ನ ಸೆಲ್ಲೊಳಕ್ ಹಾಕಕ್ಕೆ ಅಂತ ಹೋಗ್ತಾನೆ. ಹೋಗ್ತಿದ್ದಾಗೇನೆ ಜೊತೆನಲ್ಲಿ ಪುಂಡ್ ರೌಡಿಗಳು ಹೊಡಿಯಕ್ ಬರ್ತಾರೆ ಅಜಿತ್ಗೆ. ಸರಿಯಾಗಿ ಬಾರಿಸಿ ಸ್ಟೇಷನ್ಗೆ ಸೆಲ್ಲೊಳಗ್ ತಲುಪ ತಳ್ ತಳ್ಳೇ ಬಿಡ್ತಾರೆ. ಆ ಸೆಲ್ಲೊಳಗ್ ತಲುಪ್ತಿದ್ದಾಗೇನೆ ಹೊರಗಡೆ ಗಲಾಟೆ ಪ್ರಾರಂಭ ಆಗುತ್ತೆ. ಈ ಕಡೆ ನಚಿಕೇತ್ ಕೊಟ್ಟಂತ ಸಲಹೆನ ಸತ್ಯಣ್ಣ, ಹೌದಲ್ವಾ, ಹೌದೇನೋ ನಚ್ಚಿ, ಇದಾಗಾದ್ರೆ ಪ್ರಯೋಜನಕ್ಕೆ ಬರುತ್ತೆ ಅಂತ ಅಂತೀಯ, ಇಬ್ರು ಒಂದಾಗ್ತಾರಲ್ವಾ? ಆದ್ರೂ ನಚ್ಚಿ ಒಂದ್ ಮಧ್ಯೆ ಪ್ರಶ್ನೆ ಹಾಕ್ತಾನೆ, ಅದಕ್ಕೆ ಮತ್ತೆ ಬ್ರೋ ಕತೆನಾ? ಸತ್ಯಣ್ಣ ಹೇಳ್ತಾರೆ, ಯಪ್ಪ ಏನಾದ್ರು ಗೊತ್ತಾಗ್ಬಿಡುತ್ತೆ ನಮ್ಗೆ, ಏ ನೀನೇನೋ ಮಾರಿಯ ಹಿಂಗೆ? ನಚ್ಚಿ ಹೇಳ್ತಾನೆ, ತಮಾಷೆಗಂದೆ ಸತ್ಯಣ್ಣ, ಆಯ್ತು ಹೀಗೆ ಮಾಡೋಣ ಅಂತ ಇಬ್ರು ಒಪ್ಕೊಳ್ತಾರೆ. ಇಲ್ಲಿ ಭೂಮಿ ಫೋನ್ ನೋಡ್ತಾ ಇರ್ತಾಳೆ. ಅದ್ರ ಸಾಮಾಜಿಕ ಜಾಲತಾಣದಲ್ಲಿ ಆ ಪೊಲೀಸರೆಲ್ಲರೂ ಕೂಡ ಎಷ್ಟೇ ಪ್ರಯತ್ನ ಪಟ್ಟರು ಇನ್ಸ್ಪೆಕ್ಟರ್ ಅವರು ಕೂಡ ಈ ಉದ್ವಿಗ್ನ ಗುಂಪನ್ನ ಅದನ್ನ ಶಮನ ಮಾಡ್ಲಿಕ್ಕೆ ಆ ರೌಡಿನ ಒಳಕಾಕಿರೋದೇ ಸರಿ ಅನ್ನೋದನ್ನ ಅವರು ಸಮರ್ಥಿಸ್ಕೊಳ್ತಾ ಸರಿಯಾದಂತ ರೀತಿಯಲ್ಲಿ ತಮ್ಮ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇರ್ತಾರೆ. ಆದ್ರೆ ಉದ್ರಿಕ್ತ ಗುಂಪೊಂದು ಬಂದು ಇಲ್ಲಿ ಇನ್ಸ್ಪೆಕ್ಟರ್ ಅವರಿಗೆ ತಕ್ಷಣನೇ ಕಲ್ಲಲ್ಲಿ ಏಟ್ ಬೀಳ್ಬಿಡ್ತದೆ, ಕಲ್ಲನ್ನ ತೂರ್ತಾರೆ, ಅವ್ರಿಗೀಗ ಗಾಯ ಆಗಿದೆ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಆ ಬರ್ತಾ ಇರ್ತದೆ ವಾರ್ತೆ. ಆ ವಾರ್ತೆ ಬರೋದನ್ನ ನೋಡಿ ಭೂಮಿ ಗಾಬರಿ ಆಗ್ಬಿಡುತ್ತೆ. ಇಲ್ಲಿ ನಿಜಕ್ಕೂ ಕೂಡ ಅದೇ ರೀತಿಯಲ್ಲಿ ಅಜಿತ್ನಿಗೆ ಈ ಉದ್ವಿಗ್ನ ಗುಂಪು, ಉದ್ವಿಗ್ನ ಗುಂಪು ಅನ್ನೋದಕ್ಕಿಂತಲೂ ಕೂಡ ರೌಡಿಗಳ ಪುಂಡು ಪೋಖರಿಗಳು, ಆ ಪುಂಡು ಪೋಖರಿಗಳು ಬಂದು ಬೇಕಾಗಿಯೇ ಸ್ಟೇಷನ್ ಮುಂದೆ ಗೇರವ್ ಮಾಡಿ ಅಲ್ಲಿ ತತ್ಕ್ಷಣ ಜೈಕಾರ ಹಾಕ್ತಾರೆ ಅವನಿಗೆ, ಆ ರೌಡಿಗೆ. ಇಲ್ಲಿ ಇನ್ಸ್ಪೆಕ್ಟರ್ ವಿರುದ್ಧವಾಗಿ ಕೂಗ್ತಾ ಅವ್ರ ಪಾಪ ಕಲ್ಲೇಟನ್ ತೂರೇ ಬಿಡ್ತಾರೆ. ಆ ಕಲ್ ತೂರ್ತಿದಾಗನೇ ಅಜಿತಿಗೆ ಏಟಾಗ್ತದೆ. ಹಿಂಗೆ ಪಟ್ ಅಂತ ಹಿಡ್ಕೊಳ್ತಾರೆ. ಭೂಮಿಗಿತ್ತ ಗಾಬರಿ ಆಗ್ತದೆ. ಆ ಗಾಬರಿಯಿಂದ ಭೂಮಿ ಇರ್ತಾಳ ಇನ್ನ ಮನೆಯಲ್ಲಿ? ಅಷ್ಟೆಲ್ಲ ಆದ್ಮೇಲೆ ಒಂದು ಕ್ಷಣವೂ ಕೂಡ ನಿಲ್ಲೋದಿಲ್ಲ ಅವಳು. ಮೊದಲೇ ಒಂಚೂರು ಏಟಾದ್ರೂ ಕೂಡ ಸಹಿಸೋಳಲ್ಲ ಅಜಿತನಿಗೆ. ಇನ್ನ ಕಲ್ಲೇಟು ಬಿದ್ದಿದೆ ಅಂದಾಗ ಖಂಡಿತ ಸಮಾಧಾನದಿಂದ ಇರೋಳೆ ಅಲ್ಲ. ಪಟಾಪಟ್ ಅಂತ ಅವಳು ಕೂಡ ಸ್ಟೇಷನ್ ಕಡೆಗೆ ಹೆಜ್ಜೆ ಹಾಕೋಕ್ ಪ್ರಾರಂಭಿಸ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, bell icon button all button press ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.